ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
ಮಗನೇ, ನಿನ್ನ ಲಾಂಗಲ್ಲಿ ಲಡಾಯಿಸಿ ಒಂದೇಟ್ ಕುಡಾಯಿಸ್ಬಿಡ್ತೀನಿ.
ವಿಷಯ ನಿಮಗೆ ಗೊತ್ತಿದೆ, darshan arrest, ಮರ್ಡರ್ ಕೇಸು.
ಏನಾಗಬೇಕಾಗಿತ್ತು?
ಅಡ್ಮಿಷನ್ ಆಗ್ಬೇಕಾಗಿತ್ತು. ನಿಮಗೇನಾಗಬೇಕಿತ್ತು?
ಆಹಾ, ಮಹಾನುಭಾವ.
ಆರೋಪಿ ನಂಬರ್ 1 pavitra Gowda, ಆರೋಪಿ ನಂಬರ್ 2 darshan.
ಏನ್ರಿ ನಿಮ್ದು? ಏನಂದ್ರಿ? ಈಗ ಕುಡಿ ಸರ್ಸ ಆಡಕ್ಕೇನ್ರಿ?
ಇಡೀ ಕಥಾಪ್ರಸಂಗದಲ್ಲಿ ಅಣ್ಣ ಅಂದ್ರೆ ಯಾರು? darshan. ಅತ್ತಿಗೆ ಅಂದ್ರೆ ಯಾರು? pavitra Gowda.
ಇನ್ಮೇಲೆ ಅವಳು ನಿನಗೆ ಅತ್ತಿಗೆ.
ಅಮ್ಮಕ್ಕ, ನಾ ಬರ್ಬಾರ ಹೊತ್ತಾಗ ಬಂದ ಈ ಮನುಷ್ಯನ ರಂಗಿನಾಟ ಎಲ್ಲ ನೋಡಿ ನೋಡ್ಬಾರ್ದು ನೋಡ್ದ ಯಪ್ಪ.
ಇನ್ನು ಬಾಕಿ ಅದಾವ.
ಅಜ್ಜಿ, ಕೈ ತೆಗ್ರಿ ಹೊರಗ.
ಯಾವುದು ನಿನ್ನದೋ ಅದು ಕೊನೆಯವರೆಗೂ ನಿನ್ನೊಟ್ಟಿಗೆ ಇರುತ್ತೆ ಕಣೋ ಶಕುನಿ.
ಒಂದ ಎರಡ ಕೇಸು, ಒಂದ ಎರಡ ರೀ. ಬಾಯಿಗೆ ಬಂದಂಗ ಮಾತಾಡು, ಕಂಡ್ ಕಂಡವ್ರನ್ನ ಹೊಡಿ.
ನೀನು ವರ್ಷನೇ ಅರ್ಥವಾಗಲ್ಲಯ್ಯ.
ಮನುಷ್ಯನ ಬದುಕು ಇಷ್ಟು ಅಸಹ್ಯವಾಗಿರಬಹುದಾ? ಕೆಲವೊಬ್ರು ಪಕ್ಕಕ್ಕೆ ಹೋಗಿ ನಿಂತ್ಕೊಂಡ್ರೆ ಒಂಥರ ಆಗತ್ತೆ ನೋಡಿ, ಆ ಜೀವನ ರೀ ಇದು.
Criminal minded idiot.
ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
ಮಗನೇ, ನಿನ್ನ ಲಾಂಗಲ್ಲಿ ಲಡಾಯಿಸಿ ಒಂದೇಟ್ ಕುಡಾಯಿಸ್ಬಿಡ್ತೀನಿ.
ನಾನು ಇದನ್ನು ಪ್ರಜ್ಞಾಪೂರ್ವಕವಾಗಿ ಮಾತನ್ನು ಹೇಳ್ತಾ ಇದ್ದೀನಿ. ನಾಳೆ ಯಾರ ಕೇಸ್ ಹಾಕತ್ತೀರಿ ಅಂತ ಏನಾರು ಮಾಡ್ಕೊಂಡು ಹಾಳಾಗೋಗ್ರಿ.
ಇವತ್ತು ನೀನಾ ನಾನ ಮಟಾಶ್.
ಏ ನನ್ನ ಕಾರಿದೆ ಬರ್ತೀನಿ ಅಂತ ಪೊಲೀಸ್ ಅಧಿಕಾರಿ ಒಬ್ರು ಹೇಳಿದ್ರಂತೆ, ಸುಮ್ಮನೆ ಹತ್ಬೇಕು ನಮ್ಮ ಜೀಪು, ಇಲ್ಲದೇ ಇದ್ರೆ ಗುಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ ಅಂತ.
ಹಾಗೇನಿಲ್ಲಪ್ಪ.
ಹೌದು ಅನ್ನೋದಾದ್ರೆ ಇಲ್ಲಿಂದಾನೇ ಅಧಿಕಾರಿಗೆ ಸೆಲ್ಯೂಟ್.
ನಿನ್ನ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ಹುಷಾರ್.
ಸೆಲೆಬ್ರಿಟಿ ಸ್ಟೇಟಸ್ ಬೇರೆ ಕೇಳಿ ಇಂಥವ್ರಿಗೆಲ್ಲ.
ಅದ್ಬಿಡಿ ಸರ್, ರೆಕಮೆಂಡೇಶನ್.
ಇಂಥವ್ರನ್ನ ಸಮಾಜ ಸಹಿಸಿಕೊಂಡಿದೆ.
ಕೌನ್ ಹೈ ಲೋಗ್, ಕಹಾಂ ಸೆ ಆತೆ ಹೈ?
ಮನುಷ್ಯನಿಗೆ ಮೀಟರ್ ಇರಬೇಕು, ಅಂದ್ರೆ ಧೈರ್ಯ, ಧೈರ್ಯ ಇರಬೇಕು.
ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಮಾತ್ರ ಹಿಂಗಾಗದಿದು. ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ.
ಒಂದೇ ಒಂದ್ಸಾರಿ ಏ ನಿನ್ನ ಅಕ್ಕನ್, ಏ ನಿನ್ನ ಅಕ್ಕನ್ ಅಂತ ತಿರುಗಿ ಬಿದ್ರೆ ಎಂತ ದಾದಾಗಳಾದ್ರೂ ಮೀಟರ್ ಆಫ್, ಮೀಟರ್ ಆಫ್.
ಇದ್ರ ಮೇಲೆ ನನ್ಗೆ ಇನ್ನೇನ್ ಹೇಳಕ್ಕೂ ಗೊತ್ತಾಯ್ತಾ ಇಲ್ಲ. ನಿಮ್ಮಿಬ್ಬರು ಕೊನೆವರೆಗೂ ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ. ಹೋಗ್ಬಿಟ್ಟು ಬರ್ತೀನಿ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ ಮತ್ತೆ? ನನ್ನ ಮಗನೇ ಕೂತ್ಕಣ.